ಹಾಯ್, ಹಲೋ, ನಮಸ್ಕಾರ, welcome to my YouTube channel. ಇನಿ ಎಂಕಲೊಂಜಿ ಪೊಸತ್ ಬ್ಲಾಗ್. ಯಾನು ಬ್ಲಾಗ್ ಮಲ್ ಬಂದೆ ಸುಮಾರು ಸಮಯ ಅಂತ. ಅಂಚೆ ಇನಿ ಪೊಸತ್ ಪೊಸತ್ ಬ್ಲಾಗ್ ಮಲ್ತೊಂದಿಲ್ಲ. ಇನಿ ಬಸತ್ತ ಬ್ಲಾಗ್ ಪಂಡ ಬ್ಯಾಂಗ್ಳೂರುಡ್ದು ನಮ್ಮನ ಕಿನ್ನಿಗೋಳಿ ಬಸ್, SMS travels. So ಎನ್ನ ಫಸ್ಟ್ ಬಸ್ದ ಬ್ಲಾಗ್, ನನ್ನ ಬಸ್ದ ಬ್ಲಾಗ್ ಮಲ್ಪುಂದಿಲ್ಲ. ಅಂಚ ಫಸ್ಟ್ ಬಸ್ ಬ್ಲಾಗ್ ಮಲ್ತೊಂದಿಲ್ಲ. ಸೊ ಇನ್ನು ಎನ್ನೊಟ್ಟು ಡ್ರೈವರ್.
ಯಾರೇ ಡ್ರೈವರ್?
ವಿಘ್ನೇಶನೇ ಒಂದು ಡ್ರೈವರ್. ಸೊ ಇನಿ ಡ್ರೈವಿಂಗ್ ಇಜ್ಜಿ ಎಂಕ್ಲೆಗ್. ಇನಿ ಯಾರಾಗಿ ಡ್ರೈವಿಂಗ್ ಇಜ್ಜಿ, ಇನಿ ಎಂಕ್ಲೆ ಫ್ರೀ. ಸೊ ಎಂಕ್ಲೆ ಗಾಡಿ ಬರೋದಿಲ್ಲ. ಇನಿ ಇತ್ತ ತುಲೆ ಇತ್ತ ಮೇರೆ ಒಂಜಿ ಪುಂಡಿ ಬೈಪ ಒಂದು ತುಲು ಒಂದು.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಎಂಕ್ಲ ಒಂಜಿ ಖುಷಿ ಇಟ್ಟು ಉಲ್ಲ ಇನಿ. ಪಂಡ ಎಂಕ್ಲೆಗ್ ಡ್ಯೂಟಿ ಇಜ್ಜತ. ಸೊ ಬೇರೆ ಇನಿ ಡ್ಯೂಟಿ ಇಜ್ಜಿ. ಅಂಚ ಎಂಕ್ಲೆ ಕುಡೊಂಜಿ ಬಸ್ ಬರೋದಿಲ್ಲ. ಸೊ ಎಂಕ್ಲು ಇತ್ತ SMS travels ನಿಕ್ಲೆ ಪರಿಚಯ ಮಲ್ಪ. ನಮ್ಮ ಇನಿ ಇತ್ತೆ ಡ್ರೈವರ್ ಒಂಜಿ ಒಂತೆ ಕೇನ್ಗೆ ಇನ್ಫಾರ್ಮೇಷನ್ ಕೇನ್ಗೆ ಬ್ಯಾಂಗ್ಳೂರ್ ಬಸ್ ಲೈಫ್ ಎಂಚ ಅಂತ ಪಂಡ್ದು. ಸೊ SMS travels ತೂಲೆ, ಫಸ್ಟ್ ಬಸ್ ತೂವಲ್ಲೆ ನಿಕ್ಲೆ ಮಾತಾ. ಸೊ ಮಸ್ತ್ ಲಕ್ಸುರಿ ಆದ ಬಸ್ ಉಂಡು. ಮಾತೆಲ್ಲ ಇಂಚು ತೂಲೆ. ಇನಿ ನಮ್ಮ ಈ ಲಾಗ್ಡ್ ಫಸ್ಟ್ ಡ್ರೈವರ್ ರಮೇಶ್ ಅನ್ನಿನಿ.
ಯಾರು ಇದು? ಗೊತ್ತಾಗಲಿಲ್ಲ, ಯಾರು?
ಹಾಯ್ ಅನ್ಪ್ಲೆ. ನಮ್ಮ ಒಲ್ಪಲ್ಲ ರಮೇಶ್ ಅಣ್ಣ. ಹಾಂ, ಬೆಲಂದೂರು ತಲುಪಲ್ಲಾಗೆ. ಸೊ ಎಂಕ್ಲಿ ಇನಿ ಬ್ಯಾಂಗ್ಳೂರ್ದು ಊರಿಗೆ ಪೋಂದಿಲ್ಲ. ಸೊ ಇನಿ ಡ್ರೈವರ್ ಮೇರ್, ಅಂಚ ಕಂಡಕ್ಟ್ರ್ ಮೇರ್ ಅನ್ನಿ. ಕಂಡಕ್ಟ್ರ್ ನಾರಾಯಣ ಅನ್ನಿ ಕಂಡಕ್ಟ್ರ್. ಓ ನಮ್ಮ ಇನಿ ಸುರುಕಾದ ನಮ್ಮನ
ಇಲ್ಲ ಮಾರ, ನಿನ್ನ ಸುದ್ದಿ ಅಜ್ಜಿ.
ಕುಂದಾಪುರ, ಕುಂದಾಪುರ ಅಲ್ಲ? ಹಾ, ಕುಂದಾಪುರದಾರು ವಿಘ್ನೇಶನೇ ಬಂದು. ಸೊ ಯಾನ್ ಫಸ್ಟ್ ತೋಯ್ಪೆ ಯಾರು ಇತ್ತೆ ಅರಣ ಅರಡ ಕೇನ್ಗ ಲೈಫ್ ಎಂಚ ಆಪುಂಡು ಬಂದು ಬ್ಯಾಂಗ್ಳೂರ್ ಬಸ್ತ ಲೈಫ್. ಸೊ ಆರು ಕನ್ನಡ, ಬಟ್ ಕನ್ನಡ ಮಾತ್ರೆಗಳ ಅರ್ಥ ಆಪುಂಡು. ಸೊ ಕನ್ನಡ ಮಾತಾಡ್ನಾರು ನಮ್ಮ ಕನ್ನಡ ಇಂಟರ್ವ್ಯೂ ತೊಂಗಾರ್ನ. ಓಕೆ, ಹೇಳಿ ರಮೇಶಣ್ಣ, ಹೇಗಾಗ್ತದೆ? ರಮೇಶಣ್ಣ ಅಲ್ಲ, ವಿಘ್ನೇಶಣ್ಣ, ಹೇಗಾಗ್ತುಂಟು?
ಹೇಗೆ ಅಂದ್ರೆ ರಾತ್ರಿ ನಿದ್ರೆ ಬಿಡಬೇಕು, ಕಷ್ಟ ಆಗ್ತದೆ. ಆಮೇಲೆ ಮತ್ತೆ ಪ್ಯಾಸೆಂಜರ್ ಎಲ್ಲ ಕರೆಕ್ಟ್ ಟೈಮಿಗೆ ಪಿಕಪ್ ಮಾಡಬೇಕು.
ಪಿಕಪ್ ಮಾಡಬೇಕು.
ಆಮೇಲೆ ಸ್ವಲ್ಪ ಲೇಟ್ ಆದ್ರೆ ಬೈತಾರೆ.
ಬೈತಾರೆ.
ಸ್ವಲ್ಪ ಅಡ್ಜಸ್ಟ್ ಮಾಡಬೇಕು. ಆಮೇಲೆ ಮತ್ತೆ ಅಂತಂದ್ರೆ ಗಾಡಿ ಎಲ್ಲ ಕ್ಲೀನ್ ಮೇಂಟೈನ್ ಮಾಡಿರ್ಬೇಕು. ಡ್ರೈವಿಂಗ್ ಎಲ್ಲ ಸ್ವಲ್ಪ ಸ್ವಲ್ಪ ನಿಧಾನ ಆಗಿ
ನಿಧಾನ ಆಗಿ ಓಡಿಸ್ಬೇಕು.
ಸೇಫ್ಟಿ ನೋಡ್ಬೇಕು, ಮತ್ತೆ ನಮ್ಮ ಸೇಫ್ಟಿ ನೋಡ್ಬೇಕು.
ಯಾವುದೆಲ್ಲ ಬಸ್ ಎಲ್ಲ ನೀವು ಇದು ಮಾಡಿದ್ದೀರಾ, ಡ್ರೈವಿಂಗ್ ಮಾಡಿದ್ದೀರಾ?
ಫಸ್ಟ್ ಚಾನ್ಸ್ ಸಿಕ್ಕಿದ್ದು 2021ರಲ್ಲಿ. ಸೌಮ್ಯ ಗಾಡಿ.
ಹಾ, ಸೌಮ್ಯ ಗಾಡಿ.
ಆಮೇಲೆ ದಿಶಾ ಗಾಡಿ. ಮತ್ತೆ ಆನಂದ್ ಟ್ರಾವೆಲ್ಸ್ ಅಲ್ಲೂ ಮಾಡಿದ್ದೆ. ತುಂಬಾ ಗಾಡಿ ಮಾಡಿದ್ದೆ, ಒಂದು 10 ಟ್ರಾವೆಲ್ಸ್ ಅಲ್ಲಿ ನಾನು ಮಾಡಿದ್ದೆ.
ಫಸ್ಟ್ ನೀವು ಬೇರೆ ಯಾವುದಾದ್ರು ಗಾಡಿಯಲ್ಲಿ ಇದ್ದ, ದೊಡ್ಡ ಗಾಡಿಯಲ್ಲಿ?
ದೊಡ್ಡ ಗಾಡಿ ನಾನು ಮೊದಲಿಗೆ ಲಾರಿಯಲ್ಲಿ ಇದ್ದೆ. ಲಾರಿಯಲ್ಲಿ ಮಾಡಿದ್ದೆ. ಮತ್ತೆ ಮೀನ್ ಗಾಡಿಯಲ್ಲೂ ಮಾಡಿದ್ದೆ. ಎಕ್ಸ್ಪ್ರೆಸ್ ಅಲ್ಲಿ ಮಾಡಿದ್ದೆ. ಎಲ್ಲ ಗಾಡಿ, ತುಂಬಾ ಗಾಡಿ ಮಾಡಿದ್ದೆ.
ಮತ್ತೆ ಹೇಗೆ ಲಾರಿಲೆಲ್ಲ ಹೇಗಿತ್ತು? ಲಾರಿ ಲಾರಿ ಮತ್ತೆ ಬಸ್ಸಿಗೆ ಡಿಫ್ರೆನ್ಸ್?
ಒಬ್ರು ನಾನು ಒಬ್ಬನೇ ಮಾಡ್ತಾ ಇದ್ದೆ, ಕಷ್ಟ ಆಗ್ತಿತ್ತು.
ಡಿಫ್ರೆನ್ಸ್?
ನಾವೇ ಅಡಿಗೆ ಮಾಡೋದು, ನಾವೇ ಊಟ ಮಾಡೋದು. ಹೊರಗಡೆ ಇದ್ರೆ ಸ್ವಲ್ಪ ಕಷ್ಟ, ಮನೆ ಬರ್ಲಿಕ್ಕೆ ಆಗುದು. ಟ್ರಿಪ್ ಟ್ರಿಪ್ ಮನೆ ಹೋಗ್ಬೋದು.
ಹಾಗೆ.
ಹಾಗಾಗಿ ಇದು ಮತ್ತೆ ಲಾರಿ ಎಲ್ಲ ಬಿಟ್ಟು ಆಮೇಲೆ ಬಸ್ಸಿಗೆ.
ಹೇಗೆ SMS bus ಹೇಗೆ ಆಗ್ತದೆ ನಿಮಗೆ SMS?
SMS bus ತುಂಬಾ ಒಳ್ಳೆ ಆಗ್ತದೆ.
ಎಷ್ಟು ಬಸ್ ಇದೆ ನಿಮ್ದು SMS ಇದು?
ನಮ್ದು SMS ನಾಲ್ಕು ಗಾಡಿ.
ಹಾಂ, ನಾಲ್ಕು ಗಾಡಿ ಇದೆ. ಯಾವುದೆಲ್ಲ?
ಒಂದು ಎರಡು BS3 ಇದೆ.
ಹಾಂ, BS3.
ಮತ್ತೆರಡು BS4.
BS4, okay. ಅಣ್ಣ, ಈಗ ನಿಮಗೆ ಡಿಫ್ರೆನ್ಸ್ ಅಂದರೆ ಈಗ BS3 ಮತ್ತು ಲೈಲ್ಯಾಂಡಲ್ಲಿ BS3 ಮತ್ತು BS4 ಗಾಡಿ ಯಾವುದು ಒಳ್ಳೆಯದು ನಿಮ್ಮ ಪ್ರಕಾರ?
BS4 ಅಲ್ಲಿ ಹಳೆ ಗಾಡಿನೇ ಬೆಸ್ಟ್, ಓಟ ಜಾಸ್ತಿ. ಮತ್ತೆ ಬ್ರೇಕ್, ಪವರ್ ಬ್ರೇಕ್ ಅಂತ, ಲಿಟೈಡ್ರ್ ಅಂತ ಇಲ್ಲ. ಆದ್ರೆ BS4 ಅಲ್ಲಿ ಲಿಟೈಡ್ರ್ ಬ್ರೇಕ್ ಇದೆ. ಮತ್ತೆ ಆಮೇಲೆ ಡ್ರಮ್ ಬ್ರೇಕ್, ಸಡನ್ಲಿ ನಿಲ್ಸ್ಬೋದು.
ಹೌದಾ?
ಸಡನ್ಲಿ ಯಾರಾದ್ರೂ ಎದುರುಗಡೆ ನಿಲ್ಸಿ ಸಡನ್ಲಿ ನಿಲ್ಸ್ಬೋದು.
ಓಕೆ, ನಿಮ್ಮ
ಸ್ವಲ್ಪ ಮುಂದೆಗಡೆ ನೋಡ್ಕೊಂಡೆ ಬ್ರೇಕ್ ಹೊಡಿಬೇಕು. ಸ್ವಲ್ಪ ಅವ್ರು ದೂರ, ಅಷ್ಟು ದೂರ ಹೊಡೆದ್ರೆ ನಾವು ಇಲ್ಲೇ ಫಸ್ಟ್ ರೆಡಿ ಆಗಿರ್ಬೇಕು ಕಾಲು.
ಹೌದಾ?
ಆಗ ಒಂದ್ ಲೆಕ್ಕ ಹೋಗಿ ನೋಡ್ಲಿಕ್ಕೆ ಹೋದ್ರೆ BS4 ಚೆನ್ನಾಗಾಗುತ್ತೆ.
BS4ಆ? ಓಕೆ.
ಆಮೇಲೆ BS3 ಚೆನ್ನಾಗಾಗುತ್ತೆ ಟೈಮಿಂಗ್ ಓಡಿಸ್ಲಿಕ್ಕೆ.
ಓಕೆ.
ನಂಗೆ ಗಾಡಿ ಲೈಲ್ಯಾಂಡ್ ಗಾಡಿನೇ ಇಷ್ಟ.
ಲೈಲ್ಯಾಂಡ್ ಗಾಡಿ ನಿಮ್ಮ ಪ್ರಕಾರ ಅಂದರೆ ಲೈಲ್ಯಾಂಡ್, ಟಾಟಾ ಈ ಥರ ಎಲ್ಲ ಉಂಟಲ್ಲ, ಯಾವ ಗಾಡಿ ನಿಮ್ಮ ಪ್ರಕಾರ ಬೆಸ್ಟ್ ಅಂತ?
ಲೈಲ್ಯಾಂಡ್ ಗಾಡಿ.
ಲೈಲ್ಯಾಂಡ್ ಗಾಡಿ ಯಾಕೆ?
ಇವಾಗೆಲ್ಲ ಬಂದಿದೆ, BS6 ಎಲ್ಲ ಬಂದಿದೆ, ಫೀಚರ್ಸ್ ಎಲ್ಲ ಜಾಸ್ತಿ ಇದೆ. ಎಲ್ಲ ಗಾಡಿ ಇವಾಗ ಓಡಿಸ್ಲಿಕ್ಕೆ ಹೋದ್ರೆ ಎಲ್ಲ ಗಾಡಿ ಚೆನ್ನಾಗಿ.
ಈಗ ಡ್ರೈವರ್ಗಳಿಗೆ ಜಾಸ್ತಿ ಅಂದರೆ ಲೈಲ್ಯಾಂಡ್ ಗಾಡಿ ಇಷ್ಟ ಎಲ್ಲರಿಗೂ. ಅಂದರೆ ಈಗ ಲಾರಿ
ಇನ್ನು ಕಂಫರ್ಟೇಬಲ್ ಬೇಕಂದ್ರೆ ಭಾರತ್ ಬೆಂಜ್.
ಭಾರತ್ ಬೆಂಜ್.
ಮೇಂಟೆನೆನ್ಸ್.
ಹಾಂ, ಮೇಂಟೆನೆನ್ಸ್ ಜಾಸ್ತಿ. ಒಂದು ನಿಮಗೆ ಈಗ ಬಾಡಿ ಬಿಲ್ಡಿಂಗ್ ಬಗ್ಗೆ ಗೊತ್ತಾ? ಅಂದರೆ ಈಗ ಒಂದು
ನಾನು ಓಡಿಸೋದ್ಲಿಕ್ಕೆ ಪ್ರಕಾಶ್ ಬಾಡಿ ಇಷ್ಟ. ಆಮೇಲೆ ದಾಮೋದರ್.
ಪ್ರಕಾಶ್. ದಾಮೋದರ್, ಯಾ, ಪ್ರಕಾಶ್ ಬಾಡಿ ಈಗ.
ಮತ್ತೆ ಶಕ್ತಿ ಕೋಚ್ ಎಲ್ಲ ಓಡಿಸಿದೆ. ಅದು ಇದು ನಾವು ಹಣ ಎಷ್ಟು ಕೊಡ್ತೀವೋ ಆ ತರ ಅವ್ರು ಕಟ್ಟಿ ಕೊಡ್ತಾರೆ ಅದೇ.
ಹಣ ಅಂದರೆ ಈಗ ನಿಮಗೆ ಲಕ್ಸುರಿ ಬೇಕಂದರೆ ನಮಗೀಗ ಗಾಡಿ ಹೊಸದು ತಗೊಳ್ಳೋದಾದ್ರೆ ಎಷ್ಟೆಲ್ಲ ಖರ್ಚಾಗುತ್ತೆ?
ಖರ್ಚಂದ್ರೆ ಚಾರ್ಜಿಗೆ ಒಂದು 30 ಲಕ್ಷ, 35 ಲಕ್ಷ. ಅದು ನಂಗೆ ಅಷ್ಟು ಪ್ರೈಸ್ ಅಷ್ಟು ಗೊತ್ತಿಲ್ಲ. 30 ಲಕ್ಷ ಇದ್ರೆ. ಮತ್ತೆ ಬಾಡಿ ಕಟ್ಲಿಕ್ಕೆಲ್ಲ ಒಂದು 20-25 ಲಕ್ಷ ಆಗುತ್ತೆ.
ಹೌದಾ?
ನಾವು ಎಷ್ಟು ಒಳಗಡೆ ರೂಫಿಂಗ್ ಎಲ್ಲ ಎಷ್ಟು ಚೆನ್ನಾಗಿ ಮಾಡ್ತೇವೆ ಖರ್ಚಾಗುತ್ತೆ.
ಅಷ್ಟು ಖರ್ಚಾಗುತ್ತೆ. ಅಂದ್ರೆ ನೀವೀಗ AC ಬಸ್ಸಲ್ಲೆಲ್ಲ ವರ್ಕ್ ಮಾಡಿದ್ದೀರಾ?
ಎಲ್ಲ ಜಾಸ್ತಿ ಆಗಿದೆ. AC bus ಅಂದ್ರೆ ಮಾಡಿದೆ. ಒಂದು ವಿಂಡೋ ಓಪನ್ ಕ್ಲೋಸ್ ಮಾಡೋದಿರುತ್ತಲ್ಲ.
ಆ AC
non AC ಹೋಗ್ತದೆ, ಒಂದಿನ AC ಹೋಗ್ತದೆ. ಆ ಥರದ ಒಂದು ಬಸ್ಸಲ್ಲಿ ಮಾಡಿದೆ.
ಆ ಥರದ ಬಸ್ ಮಾಡಿದ್ದೀರಾ?
ಬೆಂಜಲ್ಲಿ ಒಂದು ಮಾಡಿದ್ದೆ.
ಭಾರತ್ ಬೆನ್ಸಾ? ಹಾಂ, ಓಕೆ.
ಕಮ್ಮಿ ಲಾಗ್.
ಇವತ್ತೆ ಇದೇ ನಮ್ಮ ಬಸ್, ಒಂದೇ ಎಂಗ್ಲ ಬಸ್ SMS. ಇದು ತಿಂಡಿಗೆ ತಿಂಡಿಗೆ ಉಂಟೆ ರಾಯತ್ರದ ಉಣಸ್ಗೆ. ಸೊ ಈ ಹೋಟೆಲ್ ಉಣಸ್. ಈ ಕಮ್ಮಿದ ಒಳಗಡೆ ಒಂಜಿ ಚಾ ಬರ್ಪುನ. ಈ ಜನ ಚಾ ಬರ್ದು ನನ್ನ ಈ ಜನ ಡ್ರೈವರ್ ಕಮ್ಮಿದ. ತುಲೆ ಎಂಜ ಗೊತ್ತುಂಡೆ ವಿಷಯ, ಎಂಕಿಲ ಡ್ರೈವರ್ನ ಬುಡ್ದು ಬೈದು ನಮ್ಮ ಮಾರ ಈ ಜನ. ಆ ಈಗಿಲ ಡ್ರೈವರ್ನ ಬುಡ್ದು ಬರ್ತದೆ ಪಚಿತಿ ಮಲ್ದೇರವ. ಬರ್ತಾರ ರಮೇಶನೇ. ಕಮ್ಮಿದ ಒಂಜಿ ಲಾಗ್ ಮಲ್ತೊಂದು ಇರ್ತದೆ ಗಡಿ ಗಡಿ. ಈ ಜನ ಗಡಿ ಗಡಿ ನೀವು ಓಪನ್ ಆದ.
ನಮ್ಮ ವಿಶೇಷ ಅವರು 80ಕ್ಕಿಂತ ಕಮ್ಮಿಯಾಗಿ ಡ್ರೈವಿಂಗ್ ಮಾಡುವುದೇ ಇಲ್ಲ. ಅವರು ಯಾವ್ದಿದ್ರು 80.